ನಮ್ಮನ್ನು ಪ್ರತಿ ಯೋಜನೆಗೆ ಬಳಸಿಕೊಳ್ಳದೆ ಮಕ್ಕಳಿಗೆ ಸರಿಯಾಗಿ ಪಾಠ ಹೇಳಲು ಕೈ ಬಿಡಿ ಎಂದು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು ಗುರುವಾರ ಆಯಾ ಯೋಜನಾ ವಿಷಯಾನುಸಾರ ಅಧಿಕಾರಿಗಳಿಗೆ ಹಾಗೂ ನಿರ್ದೇಶಕರಿಗೆ ಮನವಿ ನೀಡಿದರು. ಚಕ್ಕರ್ ಮೇಕರ್ನಂತಹ ಅನೇಕ ಯೋಜನೆಗಳು, ಅಕ್ಷರ ದಾಸೋಹದ ಚಿಕ್ಕಿ, ಬಾಳೆಹಣ್ಣು, ತತ್ತಿ ನೀಡುವಂತಹ ಅನೇಕ ಯೋಜನೆಗಳಿಗೆ ನಮ್ಮನ್ನು ತೊಡಗಿಸಿಕೊಂಡು ಮಕ್ಕಳ ಶಿಕ್ಷಣಕ್ಕೆ ಕೊಡಲಿ ಪೆಟ್ಟು ಬೀಳುವಂತಾಗಬಾರದು, ಬೋಧನೆಗೆ ನಮ್ಮನ್ನು ಬಳಸಿ ಮಕ್ಕಳ ಶಿಕ್ಷಣವನ್ನು ಉತ್ತಮಗೊಳಿಸಿ ಎಂದು ಮಾಡಿಕೊಂಡ ಮನವಿಯನ್ನು ತಹಸೀಲ್ದಾರ್ ರಾಜು ಮಾವರ್ಕರ್ ಅವರ ಮೂಲಕ ಸರ್ಕಾರಕ್ಕೆ ನೀಡಲಾಯಿತು.
ಶೀಘ್ರವಾಗಿ ಏನು ಚಳಿಗಾಲದ ಅಧಿವೇಶನದಲ್ಲಿ ಎಲ್ಲ ಚರ್ಚೆ ಆಗಿ ಏನಾದರೂ ಒಂದು ಪರಿಹಾರ ಸಿಗುವಂಗ ಏನಾದರೂ ಆಗಲಿ ಅಂತ ನಾನು ನಿಮ್ಮ ಎಲ್ಲರ ಪರವಾಗಿ ಆಶಿಸ್ತೇನೆ.
ಶಿಕ್ಷಕರಿಂದ ಸ್ಥಾಪಿಸಲ್ಪಟ್ಟ ಅನೇಕ ಸಂಘ ಸಂಸ್ಥೆಗಳು ಒಟ್ಟಾಗಿ ಕೂಡಿಕೊಂಡು ಸಲ್ಲಿಸಿದ ಮನವಿಗೆ ತಹಸೀಲ್ದಾರ್ ರಾಜು ಮಾವರ್ಕರ್ ಅವರು ಉತ್ತಮ ಸ್ಪಂದನೆ ನೀಡಿದರು.
ನಮ್ಮ ಎಲ್ಲ ಬೇಡಿಕೆಗಳು ಅತ್ಯಂತ ನ್ಯಾಯಯುತವಾಗಿವೆ.